ಹರಿ ಓಂ. ಸಮೃದ್ಧಿಯೊಂದುತ್ತಲಿದ ಕೃಷಿ, ವೃದ್ಧಿಸುತ್ತಲಿದ ವ್ಯಾಪಾರ ವಹಿವಾಟುಗಳು, ಜಗತ್ತಿನ ಜನರ ಎಲ್ಲರ ಮುಖದಲ್ಲಿ ಸಂತೋಷದ ನೆಗೆಯ ಹೊನಲು ತುಂಬಿ ತುಳುಕುತ್ತಲಿದೆ. ಆಧ್ಯಾತ್ಮದ ವಿಚಾರಗಳು ಜಗತ್ತಿನ ಎಲ್ಲ ಕಡೆ ಪಸರಿಸುತ್ತಲಿದೆ. ಎಲ್ಲ ಹೆಗ್ಗಳಿಕೆಗಳು ಆ ಭಗವಂತನ ಪಾದಕ್ಕೆ ಸಮರ್ಪಣ. ನಮಸ್ಕಾರ. ಇವತ್ತು ನಾವು ನೋಡುವಂತಹ ವಿಷಯ ಯಾವುದು ಅಂದರೆ, ಸಾಧಾರಣವಾಗಿ ಈಗ ಚಳಿಗಾಲ ಬರ್ತಾ ಇದೆ. ಹಾಗಾಗಿ ಸುಮಾರು ಜನಕ್ಕೆ ಈ ನೆಗಡಿ ಆಗಿ ಕೆಮ್ಮು ಕಫ ಆಗಿ ತುಂಬ ಕಷ್ಟಪಡ್ತಾ ಇದ್ದಾರೆ. ಇದನ್ನು ಸರಿ ಮಾಡಿಕೊಳ್ಳಲಿಕ್ಕೆ ನಮ್ಮ ಅಡಿಗೆ ಮನೆಯಲ್ಲಿರುವಂತಹ ವಸ್ತುಗಳನ್ನೇ ಇಟ್ಟು ನಾವು ಹೇಗೆ ಸರಿ ಮಾಡಿಕೊಳ್ಬಹುದು ಅನ್ನೋದನ್ನು ನಮ್ಮ ಅಜ್ಜ ಅಜ್ಜಿ ಮುತ್ತಾತಂದರು ಹೇಳಿಕೊಟ್ಟಂತಹ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಯಾವುದು ಅಂದರೆ, ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ತಗೊಳ್ಳಿ, ಒಂದು ನಾಲ್ಕು ಲವಂಗ, ನಾಲ್ಕು ಕಾಳು ಮೆಣಸು, ನಂತರ ಅರ್ಧ ಸ್ಪೂನಷ್ಟು ಓವಿನ ಕಾಳು ಅಥವಾ ಓಂ ಕಾಳು ಅಥವಾ ಅದನ್ನು ಏನಂತಾರೆ ಅಜ್ವಾನ ಅಂತಲೂ ಹೇಳ್ತಾರೆ, ಅರ್ಧ ಸ್ಪೂನಷ್ಟು ಶುದ್ಧವಾದಂತಹ ನೀವೇ ಮನೆಯಲ್ಲಿ ಮಾಡಿದಂತಹ ಅರಿಶಿಣದ ಪುಡಿ ಒಂದು ಅರ್ಧ ಸ್ಪೂನು, ಅರ್ಧ ಸ್ಪೂನಷ್ಟು ಇಂಗು. ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ಜಜ್ಜಬೇಕು, ಕುಟ್ಟಬೇಕು. ಕುಟ್ಟಿ ಪೌಡ್ರ್ ಮಾಡ್ಕೊಳ್ಳಿ. ಆ ಬೆಳ್ಳುಳ್ಳಿ ಎಸಲನ್ನು ಒಂದು ಸ್ವಲ್ಪ ಮೊದಲೇ ಕುಟ್ಟಿ ಒಂದು ಹತ್ತು ನಿಮಿಷಕ್ಕೆ ಮುಂಚೆಯೇ ಅದನ್ನು ಜಜ್ಜಿ ಇಟ್ಬಿಡಿ. ಒಂದು ಹತ್ತು ನಿಮಿಷ ಅದು ಹಾಗೇ ಇಡಬೇಕು. ಯಾಕೆಂದರೆ ಬೆಳ್ಳುಳ್ಳಿಯಲ್ಲಿ ಮಾತ್ರ ಹಾಗೆ ಡೈರೆಕ್ಟಾಗಿ ಹಾಕಬಾರ್ದು. ಅಡಿಗೆಯಲ್ಲಿ ನೀವು ಬಳಸಬೇಕಾದ್ರೂ ಈ ಒಂದು ವ್ಯವಸ್ಥೆಯನ್ನು ನೀವು ಮೊದಲೇ ಮಾಡ್ಕೊಳ್ಳಿ. ನೀವು ಅಡುಗೆಗೆ ಹಾಕ್ತೀರಿ, ಸಾಂಬಾರಿಗೆ ಹಾಕ್ತೀರಿ ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಮುಂಚೆಯೇ ಅದನ್ನು ಜಜ್ಜಿ ಇಟ್ಬಿಡಿ. ಅದರಲ್ಲಿರುವಂತಹ ಟಾಕ್ಸಿನ್ಸ್, ಅದರಲ್ಲಿರುವಂತಹ ರಾಸಾಯನಿಕಗಳು ಬೇಡವಾದದ್ದು ಹೊರಗೆ ಹೊರಟೋಗುತ್ತೆ, ಸರಿನಾ? ಹಂಗಾಗಿ ಆ ಥರ ಮಾಡಿಟ್ರಿ. ಆಮೇಲೆ ಅದನ್ನೆಲ್ಲವನ್ನು ಎರಡು ಲೋಟ ನೀರು ಹಾಕಿ ಒಂದು ಪಾತ್ರೆಯಲ್ಲಿ, ಸ್ಟೀಲ್ ಪಾತ್ರೆಯನ್ನು ಬಳಸಿ. ಆದಷ್ಟು ಎಂಡೋಲಿಯಂ ಪಾತ್ರೆಗಳು, ಬೇರೆ ಪಾತ್ರೆಗಳನ್ನು ಬಳಸಬೇಡಿ. ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ಮಣ್ಣಿನ ಪಾತ್ರೆ ಹಾಕ್ಬೋದು. ಅದರಲ್ಲಿ ಎರಡು ಲೋಟ ನೀರು ಹಾಕಿ ನಾನು ಈ ಹೇಳಿದ ಎಲ್ಲವನ್ನು ಅದರೊಳಗೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಸಣ್ಣ ಪ್ರಮಾಣದ ಬೆಂಕಿಯಲ್ಲಿ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಕುದಿಸಿರಿ. ಎರಡು ಲೋಟ ನೀರು ಅರ್ಧ ಲೋಟ ಆಗುವ ತನಕ ನಿಧಾನಕ್ಕೆ ಚೆನ್ನಾಗಿ ಕುದೀಲಿ.
ಆಮೇಲೆ ಅದನ್ನು ತೆಗೆದು ಇಳಿಸಿಟ್ಟು ಮುಚ್ಚಿಡಿ, ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಒಂದು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಅದನ್ನು ಸೋಸ್ಕೊಂಡು ಅದನ್ನು ಊಟಕ್ಕೆ ಮುಂಚೆ ಬೆಳಗ್ಗೆ ಮತ್ತು ಸಂಜೆ ಈ ಎರಡು ಹೊತ್ತು ಅದನ್ನು ತಗೊಳ್ತಾ ಬಂದ್ವಿ ಅಂದರೆ ಎರಡರಿಂದ ಮೂರು ದಿನದೊಳಗೆ ಈ ಏನು ಕಫಕ್ಕೆ, ನೆಗಡಿಗೆ, ಒಂಥರ ಏನಂತಾರೆ ಒಳಗಡೆ ಶ್ವಾಸಕೋಶದಲ್ಲಿ ತುಂಬ ಕಫ ಆಗಿದೆ, ಆ ಥರದ್ದೆಲ್ಲ ಸಮಸ್ಯೆಯನ್ನು ವೀಸಿಂಗು ಕೂಡ ಇದು ಕೆಲಸ ಮಾಡುತ್ತೆ. ಇದನ್ನು ನಾವು ನಮ್ಮ ಅಜ್ಜ ಅಜ್ಜಿಯಂತರು ಹೇಳ್ಕೊಟ್ಟಂತಹ ಒಂದು ವಿಷಯ. ಇದನ್ನು ಸರಿಯಾಗಿ ಫಾಲೋಅಪ್ ಮಾಡಿದರೆ ನಾವು ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ಈ ಸಣ್ಣ ಸಣ್ಣ ವಿಷಯಕ್ಕೆ ನೀವು ಡಾಕ್ಟ್ರ್ ಹತ್ರ ಹೋಗಬೇಡಿ. ಈ ನಾನೇನು ಹೇಳಿದೆ ಈ ಒಂದು ರೆಮಿಡಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಂಥವರಿಗೆ ಈ ಒಂದು ವ್ಯವಸ್ಥೆ. ಈಗ ಸಣ್ಣ ಹುಡುಗರಿದ್ದಾರೆ, ಒಂದು ವರ್ಷ, ಎರಡು ವರ್ಷ ಅಥವಾ ಐದು ವರ್ಷದಿಂದ ಹದಿನೆಂಟು ವರ್ಷದ ಒಳಗಿರುವಂಥವರಿಗೆ ಇದರ ಅರ್ಧ ಭಾಗವನ್ನು ಮಾಡಿ. ಇವಾಗ ನಾಲ್ಕು ಕಾಳು ಮೆಣಸು ಹೇಳಿದ್ನಲ್ವ, ಅದರಲ್ಲಿ ಎರಡೆರಡು ಮಾಡಿ, ಆಯಿತಾ? ಅದನ್ನು ಎರಡೆರಡು ಮಾಡ್ಕೊಂಡು ಬನ್ನಿ, ಅಂದರೆ ಅದನ್ನು ಅರ್ಧ ಭಾಗವನ್ನು ಮಾಡಿ. ಇಲ್ಲಪ್ಪ ಇನ್ನು ಐದು ವರ್ಷದಿಂದ ಕೆಳಗಿದ್ದಾರೆ ಅಂದರೆ ಒಂದು ವರ್ಷದಿಂದ ಐದು ವರ್ಷದವರೆಗೆ ಅದರ ಕಾಲು ಭಾಗ, ಒಂದು ಕಾಳು ಮೆಣಸು, ಒಂದು ಬೆಳ್ಳುಳ್ಳಿ ಎಸಳು, ಒಂದು ಲವಂಗ, ಈ ಥರ ಹಾಕ್ಕೊಳ್ಳಿ. ಮತ್ತು ಆ ಒಂದು ಹೋಮ್ ಹೂವಿನ ಕಾಳು ಎಷ್ಟು ಹಾಕಬೇಕು ಅಂದರೆ ಒಂದು ಕಾಲು ಸ್ಪೂನಿಗಿಂತಲೂ ಕಡಿಮೆ, ಒಂದು ಎರಡು ಚಿಟಿಕೆ ಎಷ್ಟು ಹಾಕ್ಕೊಳ್ಳಿ. ಇಂಗು ಒಂದು ಒಂದು ಚಿಟಿಕೆ ಅಥವಾ ಅಷ್ಟು ಹಾಕಿ, ಅರಿಶಿಣದ ಪುಡಿ ಒಂದು ಚಿಟಿಕೆ ಹಾಕಿ. ಇದನ್ನು ಸೇಮ್ ಅಂದರೆ ಎರಡು ಲೋಟ ನೀರಿಗೆ ಬದಲು ಒಂದು ಲೋಟ ನೀರಿಡಿ, ಅದನ್ನು ಕಾಲು ಲೋಟ ಆಗೋ ತನಕ ಕುದಿಸಿ ಕುದಿಸಿ ಅದನ್ನು ಮಕ್ಕಳಿಗೆ ಕೊಡ್ಬೋದು. ಈ ರೀತಿ ದೊಡ್ಡವರಿಗಾದರೆ ಆ ಪ್ರಮಾಣ, ಸಣ್ಣವರಿಗೆ ಅರ್ಧ ಪ್ರಮಾಣ, ಅದಕ್ಕಿಂತ ಸಣ್ಣವಂಥವರಿಗೆ ಅದರ ಕಾಲು ಭಾಗದ ಪ್ರಮಾಣವನ್ನು ನಾವು ಕೊಡಬಹುದು. ಈ ಥರ ನಾವು ಕೊಟ್ವಿ ಅಂದರೆ ಇದು ಅವರಿಗೆ ಸರಿ ಹೋಗುತ್ತೆ. ಸಣ್ಣ ಮಕ್ಕಳು ಸ್ವಲ್ಪ ಖಾರ ಇರುತ್ತೆ, ತೊಗೊಳ್ಲಿಕ್ಕಾಗಲ್ಲ ಅಂದರೆ ಶುದ್ಧವಾದಂತಹ ಜೇನುತುಪ್ಪ ಸ್ವಲ್ಪ ಮಿಶ್ರಣ ಮಾಡಿ ಕೊಡಬಹುದು. ಜಾಸ್ತಿ ಮಾಡೋಂಗಿಲ್ಲ, ಸ್ವಲ್ಪ ಮಿಶ್ರಣ ಮಾಡಿ ಕೊಡಿ. ಇದನ್ನು ನಾವು ಕುಡಿಸಿದ್ವಿ ಅಂದರೆ ಈ ಒಂದು ಸಮಸ್ಯೆಯಿಂದ ನಾವು ಹೊರಗೆ ಬರಬಹುದು. ಇದಕ್ಕೋಸ್ಕರ ನಾವು ಡಾಕ್ಟ್ರ್ ಹತ್ರ ಹೋಗಿ ಔಷಧಿ ತಗೊಂಡು ಮತ್ತೆ ಹೆಚ್ಚು ಮಾಡ್ಕೊಳ್ಳೋದು ಬೇಡ. ಆದಷ್ಟು ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, ಒಂದು ವರ್ಷದಿಂದ ಕೆಳಗಿರುವಂತಹ ಮಕ್ಕಳಿಗೆ ಯಾವಾಗ ಸಮಸ್ಯೆ ಬರುತ್ತೆ ಅಂದರೆ ತಾಯಿ ಹಾಲನ್ನು ಬಿಟ್ಟು ಬೇರೆ ಹಸುವಿನ ಹಾಲನ್ನು ಅಥವಾ ಪ್ಯಾಕೆಟ್ ಹಾಲನ್ನು ಕುಡಿಸಿದ್ದೀರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಕಫ ಮತ್ತು ನೆಗಡಿ ಈ ಥರದ ಸಮಸ್ಯೆಗಳು, ದೇಹದಲ್ಲಿ ಆರೋಗ್ಯದ ಸಮಸ್ಯೆ ಬಂದೇ ಬರುತ್ತೆ. ದಯವಿಟ್ಟು ತಾಯಂದ್ರಿಗೆ ನಾನು ಹೇಳೋದೇನೆಂದರೆ, ಸಣ್ಣ ಮಕ್ಕಳಿಗೆ ನೀವು ತಾಯಿ ಹಾಲನ್ನು ಬಿಟ್ಟು ಬೇರೆ ಯಾವುದನ್ನೂ ಕೊಡಬೇಡಿ. ಅದರಲ್ಲಿ ಎಲ್ಲ ಶಕ್ತಿ ಇರುತ್ತೆ, ಅದರಲ್ಲಿ ಬೇಕಾದಷ್ಟು ಅವರಿಗೆ ರೋಗ ನಿರೋಧಕ ಶಕ್ತಿ ಸಿಗುತ್ತೆ. ಅದರಿಂದ ಅವರು ಮುಂದೆ ಜೀವನದಲ್ಲಿ ಯಾವತ್ತೂ ಅವರಿಗೆ ರೋಗದ ಸಮಸ್ಯೆನೇ ಬರೋದಿಲ್ಲ. ಹಾಗಾಗಿ ತಾಯಿ ಹಾಲು ಶ್ರೇಷ್ಠವಾದದ್ದು. ಯಾವುದೇ ಕಾರಣಕ್ಕೂ ಹೊರಗಿನ ಹಾಲನ್ನು ಕುಡಿಸಬೇಡಿ. ಧನ್ಯವಾದಗಳು.